ಇದಕ್ಕೆ ಎಡಗಡೆ ಒಂಬತ್ತು, ಬಲಗಡೆ ಒಂಬತ್ತು, ಒಟ್ಟು ಹದಿನೆಂಟು ಕೈಗಳಿದೆ. ಸೊ ಚಾಲುಕ್ಯ ಶಿಲ್ಪಿ ಇದಕ್ಕೆ ಹದಿನೆಂಟೇ ಕೈಗಳನ್ನು ಯಾಕೆ ತೋರ್ದ ಅಂದ್ರೆ ಇದರಲ್ಲೊಂದು ವಿಶೇಷತೆ ಇದೆ. ಇದು ಜಾಗತಿಕ ವಾಸ್ತುಶಿಲ್ಪ ಕಲಾ ಪ್ರಪಂಚಕ್ಕೆ ಚಾಲುಕ್ಯರು ಕೊಟ್ಟಂತ ಅತಿ ಅಮೂಲ್ಯವಾದಂತ ಕೊಡುಗೆ ಇದು ಹದಿನೆಂಟು ಕೈಗಳ ನಟರಾಜ. ಇಲ್ಲಿ ಅಸ್ಥಿ ಪಂಜರ ಕಾಣಿಸ್ತಾ ಇದೆ ನೋಡಿ, ಇವನೊಬ್ಬ ಸಾಧು. ಅದ್ರ ಬಗ್ಗೆ ಒಂದು ತುಂಬಾ ದೊಡ್ಡ ಕತೆ ಇದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ನೋಡಿ, ನೀವು ಭಾರತ ದೇಶದಲ್ಲಿ ಸಾಕಷ್ಟು ಸಾಧು ಸಂತರ ಹೆಸರನ್ನ ಕೇಳಿದ್ರಿ, ವಿಶ್ವಾಮಿತ್ರ, ಭಗೀರಥ. ಇವನ ಹೆಸರು ಬಂದ್ಬಿಟ್ಟು ಭೃಂಗ ಸಾಧು. ಈ ಭೃಂಗ ಸಾಧು ಶಿವನಿಗಷ್ಟೇ ಪೂಜೆ ಮಾಡ್ತಿರ್ತಾರೆ, ಪಾರ್ವತಿನ ಪೂಜೆ ಮಾಡೋದಿಲ್ಲ. ಒಂದಿನ ಶಿವಲೋಕದಲ್ಲಿ ಶಿವ ಪಾರ್ವತಿ ಒಟ್ಟಿಗೆ ಇರುವಾಗ ಇವನಲ್ಲಿ ಹೋಗಿ ಅಲ್ಲಿ ಶಿವನಿಗಷ್ಟೇ ಪೂಜೆ ಮಾಡಿ ಅವನಿಗಷ್ಟೇ ಪ್ರದಕ್ಷಿಣೆ ಆಗ್ತಾನೆ. ಅವಾಗ ಪಾರ್ವತಿಗೆ ಸಿಟ್ಟು ಬಂದು ಇವನಿಗೆ ಶಾಪ ಕೊಡ್ತಾಳೆ, ಏನಂತ? ಸರ್, ನನ್ನ ಹೆಸರು ಬಸವರಾಜ್ ಅಂತ ಹೇಳಿ ತಮಗೆಲ್ಲ ಬಾದಾಮಿಗೆ ಹಾರ್ದಿಕವಾಗಿ ಸ್ವಾಗತಿಸಿ ಇಲ್ಲಿರ್ತಕ್ಕಂಥ ದೇವಾಲಯಗಳ ಬಗ್ಗೆ ಪರಿಚಯ ಕೊಡ್ತಾ ಇದ್ದೇನೆ. ನಾವಿರ್ತಕ್ಕಂಥದ್ದು ಬಾದಾಮಿಲಿ ಈಗ ದಕ್ಷಿಣದ ಬೆಟ್ಟ, ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದು ಉತ್ತರದ ಬೆಟ್ಟ. ಸೊ ಎರಡು ಬೆಟ್ಟದಲ್ಲಿ ಕಟ್ಟಿ ಮಾಡಿದ ಮತ್ತು ಕೊರೆದು ಮಾಡಿದ ದೇವಾಲಯಗಳನ್ನು ಗುರುತಿಸ್ತೀವಿ. ಅಂದ್ರೆ ಉತ್ತರದ ಬೆಟ್ಟದಲ್ಲಿ ಕಟ್ಟಿ ಮಾಡಿದ ದೇವಾಲಯಗಳು ಅಂದ್ರೆ ಒಂದ್ ಕಲ್ ಮೇಲೆ ಒಂದ್ ಕಲ್ ಇರ್ತಾ ನಿರ್ಮಾಣ ಆಗುತ್ತೆ. ಇದು ಹಾಗಲ್ಲ, every one carved into the rock, ಒಂದೇ ಒಂದು ಅಖಂಡ ಬಂಡೆಯಲ್ಲಿ ನಿರ್ಮಾಣ ಆಗಿರೋದು. ಸೊ ಇದು ಮೊದಲನೇದಾಗಿ ಶಿವ ದೇವಾಲಯ, ಎರಡು ಮತ್ತು ಮೂರು ಎರಡು ವಿಷ್ಣು ದೇವಾಲಯ, ನಾಲ್ಕನೇದು ಜೈನ್ ದೇವಾಲಯ. ಈ ನಾಲ್ಕನ್ನ ಸರಿಸುಮಾರಾಗಿ ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಚಾಲುಕ್ಯ ರಾಜಮನೆತನ ಇಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು. ಆಗಿನ ಕಾಲದಲ್ಲಿ ಈ ಗುಹಾಂತರ ದೇವಾಲಯಗಳ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕಿಂತ ಪೂರ್ವದಲ್ಲಿ ಚಾಲುಕ್ಯರು ಹದಿನಾರು ನೂರು ವರ್ಷಗಳ ಹಿಂದೆ ಐಹೊಳೆಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು. ಐಹೊಳೆ ಚಾಲುಕ್ಯರಿಗೆ ಮೊದಲನೇ ರಾಜಧಾನಿ, ಬಾದಾಮಿ ಬಂದ್ಬಿಟ್ಟು ಚಾಲುಕ್ಯರಿಗೆ ಎರಡನೇ ರಾಜಧಾನಿ. ಸೊ ಇಲ್ಲಿರ್ತಕ್ಕಂಥ ಕಲ್ಲುಗಳೇನಂದ್ರೆ ಇವೆಲ್ಲ ಮರಳು ಶಿಲೆ, ಸೆಡಿಮೆಂಟರಿ ರಾಕ್ ಅಂತೀವಿ. ಆಮೇಲೆ ನೀವು ಈ ಕಲ್ಲಲ್ಲಿ ನೋಡ್ಬೋದು ಜಾಸ್ತಿ ಕಲರ್ ಬಂದ್ಬಿಟ್ಟು ಆಲ್ಮಂಡ್ ಕಲರ್. ಸೊ ಈ ಕಲ್ಲಿನ ಬಣ್ಣ ಜಾಸ್ತಿ ಆಲ್ಮಂಡ್ ಕಲರ್ ಇರೋದ್ರಿಂದ ಆಲ್ಮಂಡ್ ಅನ್ನೋ ಶಬ್ದವನ್ನ ಭಾರತದ ಯಾವುದೇ ಭಾಷೆಗೆ ಭಾಷಾಂತರಿಸಿ ಆಲ್ಮಂಡ್ ಆಸ್ ನೌನ್ ಆಸ್ ಬಾದಾಮ್ ಅಂತ ಆಗುತ್ತೆ. ಸೊ ಹಾಗಾಗಿ ಈ ಊರಿಗೆ ಬಾದಾಮಿ ಅಂತ ಹೆಸರು. ಸೊ ಈ ಬಾದಾಮಿಯಲ್ಲಿ ಮೊದಲನೇದಾಗಿರ್ತಕ್ಕಂಥದ್ದು ಶಿವನ ಗುಹಾಂತರ ದೇವಾಲಯ. ಶಾಸನದ ಆಧಾರದಲ್ಲಿ ಇವುಗಳನ್ನ ಕಲ್ಮನೆಗಳು ಅಂತ ಕರೆದ್ರು ಕ್ರಿಸ್ತ ಐನೂರ ಎಪ್ಪತ್ತೆಂಟರಲ್ಲಿ. ನಾನು ನಿಮ್ಗೆ ಆ ಶಾಸನವನ್ನ ಮೇಲ್ಗಡೆ ತೋರಿಸ್ತೀನಿ. ಸೊ ಇದರ ನಿರ್ಮಾಣ ಯಾವಾಗಲೂ ಮೇಲ್ಗಡೆಯಿಂದ ಕಟ್ ಆಗ್ತಾ ಕಂಬದ ಜೊತೆಗೆ ಕೆಳಗಡೆ ಬಂದು ಫಿನಿಶಿಂಗ್ ಆಗ್ತಕ್ಕಂಥದ್ದು. ಸೊ ಇಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಸೊ ಇದು ಮೊದಲನೇ ಶಿವ ದೇವಾಲಯ. ನೀವು ಚಾಲುಕ್ಯರ ದೇವಾಲಯಗಳನ್ನ ನೋಡುವಾಗ ವಾಸ್ತು ಶಿಲ್ಪ ಮತ್ತು ಶೈಲಿ ಹೇಗಿರುತ್ತಂದ್ರೆ ಜಾಸ್ತಿ ಕಂಬಗಳು ನಮಗೆ ಚೌಕಾಕಾರದಲ್ಲಿ ಸಿಗ್ತಕ್ಕಂಥದ್ದು. ಶಿಲ್ಪಗಳು ಹೇಗಿರುತ್ತೆ, ಒಂದ್ ನಿಮಿಷ ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಶಿಲ್ಪಗಳು ಕಾಣಿಸ್ತಾ ಇದೆಯಲ್ಲ, ಇದು ಕಲ್ಲಿನ ಹೊರಭಾಗದಲ್ಲಿ ಶಿಲ್ಪಗಳು, ಸ್ಟೋನ್ ಔಟ್ಸೈಡ್ the architecture ಅಂತೀವಿ. ಸೊ ಇಲ್ಲಿ ಹೊರಗಡೆ ಇರ್ತಕ್ಕಂಥದ್ದು stone outside the architecture. Almost ನೀವು ಬಾದಾಮಿ ಪಟ್ಟದ ಕಲ್ಲುಗಳಲ್ಲಿ ನೋಡುವಾಗ ಇದೇ ತರ ಶಿಲ್ಪಗಳನ್ನ ಜಾಸ್ತಿ ಗುರುತಿಸ್ತೀವಿ. ಸೊ ಇದು ನಟರಾಜನ ಶಿಲ್ಪ. ಸಾಮಾನ್ಯವಾಗಿ ಭಾರತವನ್ನ ಪ್ರವಾಸ ಮಾಡುವಾಗ ನಟರಾಜನ ಶಿಲ್ಪಗಳು ಎಂಟು ಕೈ, ನಾಲ್ಕು ಕೈ, ಹತ್ತು ಕೈ ಇರೋದಿರುತ್ತೆ. ಬಟ್ ಇದಕ್ಕೆ ಎಡಗಡೆ ಒಂಬತ್ತು, ಬಲಗಡೆ ಒಂಬತ್ತು, ಒಟ್ಟು ಹದಿನೆಂಟು ಕೈಗಳಿದೆ. ಸೊ ಚಾಲುಕ್ಯ ಶಿಲ್ಪಿ ಇದಕ್ಕೆ ಹದಿನೆಂಟೇ ಕೈಗಳನ್ನು ಯಾಕೆ ತೋರ್ದ ಅಂದ್ರೆ ಇದರಲ್ಲೊಂದು ವಿಶೇಷತೆ ಇದೆ. ಎರಡು ಸಾವಿರ ವರ್ಷಗಳ ಹಿಂದೆ ದಕ್ಷಿಣ ಭಾರತದಲ್ಲಿ ಒಂದು ಫೇಮಸ್ ಕ್ಲಾಸಿಕಲ್ ಡಾನ್ಸ್ ಇತ್ತು, ಭರತನಾಟ್ಯ ಅಂತೇಳಿ. ಸೊ ಆ ಭರತನಾಟ್ಯದಲ್ಲಿ ಪ್ರಮುಖವಾಗಿ ಎಂಬತ್ತೊಂದು ಭಂಗಿಗಳು. ಆ ಎಂಬತ್ತೊಂದು ಭಂಗಿಗಳನ್ನ ನಾವು ಈ ನಟರಾಜನ ಮೂರ್ತಿಯಲ್ಲಿ ನೋಡ್ತೀವಿ. Just you do permutation combination ಅಂದ್ರೆ ಒಂಬತ್ತು ಗುಂಡ್ಲೆ ಒಂಬತ್ತು ಮಾಡಿ, ಅಂದ್ರೆ nine into nine or nine cross nine, all eighty one dancing movement ಅನ್ನ ಈ ನಟರಾಜನ ಮೂರ್ತಿಯಲ್ಲಿ ನೋಡ್ತೀವಿ.
ಇದು ಜಾಗತಿಕ ವಾಸ್ತುಶಿಲ್ಪ ಕಲಾ ಪ್ರಪಂಚಕ್ಕೆ ಚಾಲುಕ್ಯರು ಕೊಟ್ಟಂತ ಅತಿ ಅಮೂಲ್ಯವಾದಂತ ಕೊಡುಗೆ ಇದು ಹದಿನೆಂಟು ಕೈಗಳ ನಟರಾಜ. ನೀವು ತಮಿಳುನಾಡಿನಲ್ಲಿ ನೋಡ್ಬೋದು ಹದಿನಾರು ಕೈ ನಟರಾಜ, ಅದು ಚಿದಂಬರಂದಲ್ಲಿರೋದು. ಸೊ ಇದು ಎಂಟೈರ್ ವರ್ಲ್ಡ್ ಆರ್ಕಿಟೆಕ್ಚರ್ ಅಲ್ಲಿ ಬಹಳ ಅದ್ಭುತವಾದಂತ ಶಿಲ್ಪ. ಇಲ್ಲಿ ನಂದಿ, ಗಣೇಶ, ಗಣೇಶನ ಸಹೋದರ ಅವನು ಕಾರ್ತಿಕ ಅಥವಾ ಸುಬ್ರಹ್ಮಣ್ಯ ಅಂತೇಳಿ ಮೃದಂಗವನ್ನು ಬಾರಿಸ್ತಕ್ಕಂಥದ್ದು. ಸ್ವಲ್ಪ ಕೆಳಗಡೆ ನೋಡಿ, ಇವೆಲ್ಲ ಕುಬ್ಜಗಣಗಳು ಅಥವಾ ಲಿಲ್ಲಿ ಪುಟ್ಸ್ ಅಂತೀವಿ. ಸ್ವಲ್ಪ ಎಲ್ಲ ಜಾಸ್ತಿ ಹೋಗಿದೆ. ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಕೇವಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವಲ್ಪ ಇಲ್ಲಿ ಒಳಗಡೆ ಹೋಗೋಣ. ಈಗ ಗಳಲ್ಲಿ ಮೂರು ಭಾಗಗಳು. ಈಗ ನಾವು ನೀವು ನಿಂತಿರೋದು ಮುಖ ಮಂಟಪ ಇದು. ಇಲ್ಲಿಂದ ಸಭಾ ಮಂಟಪ, ಒಳಗಡೆ ಹೋದ್ರೆ ಗರ್ಭಗೃಹ. ಇಲ್ಲಿ face part of the temple ಮಾತ್ರ ಡೆಕೋರೇಟೆಡ್ ಆಗಿದೆ, ಒಳಗಡೆ ಯಾವುದೇ ಭಾಗದಲ್ಲಿ ಶಿಲ್ಪಗಳಿಲ್ಲ. ಸ್ವಲ್ಪ ಇಲ್ಲಿ ಮೇಲ್ಗಡೆ ನೋಡಿ, ಇದು ಆದಿಶೇಷ ಅಥವಾ ನಾಗರಾಜ. ಅದು ನೋಡ್ಲಿಕ್ಕೆ ಅರ್ಧ ಹಾವಿನ ಶರೀರ, ಅರ್ಧ ಮಾನವನ ಶರೀರ. ಸೊ ಫೈವ್ ಹೆಡ್ಸ್ ಇರ್ತಕ್ಕಂಥದ್ದು, ಐದು ಹೆಡೆ ಆದಿಶೇಷ ಅಥವಾ ವಾಸುಕಿ ಅಂತನೂ ಕರಿತೀವಿ. ಸ್ವಲ್ಪ ಹಂಗೆ ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಇವರು ಗಂಧರ್ವ ದಂಪತಿಗಳು. ಆಲ್ಮೋಸ್ಟ್ ಆಗಿ ಎಲ್ಲಾ ಧರ್ಮದಲ್ಲಿ ಗಂಧರ್ವ ದಂಪತಿಗಳನ್ನ ಗುರುತಿಸ್ತೀವಿ. ಗಂಧರ್ವರ ಕೆಲಸ ಏನಂದ್ರೆ ದೇವಾನುದೇವತೆಗಳಿಗೆ ಸಹಾಯ, ದೇವಾನುದೇವತೆಗಳು, ಅಸಿಸ್ಟೆಂಟ್ ಗಾಡ್ ಅಂಡ್ ಗಾಡೆಸ್ ಅಂತ ಗುರುತಿಸ್ತೀವಿ. ಇದು ಸಪೋರ್ಟ್ ಬೀಮು. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ತುಂಬಾ ಕ್ಲೀನ್ ಆಗಿದೆ. ಇವುಗಳನ್ನ ಯಾಳಿ ಅಥವಾ ಯಕ್ಷ ಅಂತೀವಿ. ಅಂದ್ರೆ ಇಂಗ್ಲಿಷ್ ನಲ್ಲಿ ಅದರ ಮೈಥಾಲಜಿಕಲ್ ಅನಿಮಲ್ಸ್ ಅಂತ ಕರಿತೀವಿ. ಅಂದ್ರೆ ಕಂಬದ ಮೇಲೆ ಬೀಮಿಗೆ ಟಚ್ ಆಗಿದೆ, ಕಂಬದ ಮೇಲಿನ ಭಾರವನ್ನ ಅದು ಹೊತ್ತಿದೆ ಅಂತಕ್ಕಂಥ ಅರ್ಥವನ್ನ ಕೊಡ್ತಕ್ಕಂಥದ್ದು. ಇಲ್ಲಿ ಎದುರುಗಡೆ ಇದೆ ನೋಡಿ, ಇದು ಅರ್ಧನಾರೀಶ್ವರ, ಅರ್ಧ ಭಾಗ ಶಿವ, ಅರ್ಧ ಭಾಗ ಪಾರ್ವತಿ. ಸೊ ಇಲ್ಲಿ ಅರ್ಧ ಭಾಗ ಪಾರ್ವತಿಯನ್ನು ಗುರುತಿಸ್ಬೇಕಾದ್ರೆ bangles, earring, hair style, lotus flower ಇಂದ. ಈ ಕಡೆ ಅರ್ಧ ಭಾಗ ಶಿವನನ್ನು ಗುರುತಿಸ್ಬೇಕಾದ್ರೆ ತಲೆ ಮೇಲೆ ಅರ್ಧ ಚಂದ್ರ, ಗಂಗೆ ಮುಖ, ಕೈಯಲ್ಲಿ ಕೊಡ್ಲಿ ಹಾವು. ಇದು ನೋಡಿ ಈ ಅರ್ಧ ಭಾಗ ಶಿವ ಅಂತೀವಿ. ಸೊ ಅರ್ಧನಾರೀಶ್ವರ. ಈ ಕಡೆ ಇರ್ತಕ್ಕಂಥದ್ದು ಪಾರ್ವತಿಯ ಸಹಾಯಕ್ಕೆ ಅವಳ ಕೈಯಲ್ಲಿ ಒಂದು ಮೇಕಪ್ ಬಾಕ್ಸ್ ಕೂಡ ಇರ್ತಕ್ಕಂಥದ್ದು. ಇದು ನೋ ಬಿಗ್ ಮೀನಿಂಗ್. ಇಲ್ಲಿ ಅಸ್ಥಿ ನಂದಿ ಶಿವನ ವಾಹನ. ಇಲ್ಲಿ ಅಸ್ಥಿ ಪಂಜರ ಕಾಣಿಸ್ತಾ ಇದೆ ನೋಡಿ, ಇವನೊಬ್ಬ ಸಾಧು. ಅದ್ರ ಬಗ್ಗೆ ಒಂದು ತುಂಬಾ ದೊಡ್ಡ ಕತೆ ಇದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ನೋಡಿ, ನೀವು ಭಾರತ ದೇಶದಲ್ಲಿ ಸಾಕಷ್ಟು ಸಾಧು ಸಂತರ ಹೆಸರನ್ನ ಕೇಳಿದ್ರಿ, ವಿಶ್ವಾಮಿತ್ರ, ಭಗೀರಥ. ಇವನ ಹೆಸರು ಬಂದ್ಬಿಟ್ಟು ಭೃಂಗ ಸಾಧು. ಈ ಭೃಂಗ ಸಾಧು ಶಿವನಿಗಷ್ಟೇ ಪೂಜೆ ಮಾಡ್ತಿರ್ತಾರೆ, ಪಾರ್ವತಿನ ಪೂಜೆ ಮಾಡೋದಿಲ್ಲ. ಒಂದಿನ ಶಿವಲೋಕದಲ್ಲಿ ಶಿವ ಪಾರ್ವತಿ ಒಟ್ಟಿಗೆ ಇರುವಾಗ ಇವನಲ್ಲಿ ಹೋಗಿ ಅಲ್ಲಿ ಶಿವನಿಗಷ್ಟೇ ಪೂಜೆ ಮಾಡಿ ಅವನಿಗಷ್ಟೇ ಪ್ರದಕ್ಷಿಣೆ ಆಗ್ತಾನೆ. ಅವಾಗ ಪಾರ್ವತಿಗೆ ಸಿಟ್ಟು ಬಂದು ಇವನಿಗೆ ಶಾಪ ಕೊಡ್ತಾಳೆ. ಏನಂತ, ಅವನಲ್ಲಿರೋ ರಕ್ತ ಮಾಂಸ ತೆಗೆದು ಬಿಡ್ತಾಳೆ, ಅದಕ್ಕೆ ಇದು ಅಸ್ಥಿ ಪಂಜರ ಆಗುತ್ತೆ. ಸೊ ಪಾರ್ವತಿ ಒಬ್ಬ ದೇವತೆ, ಇವನಿಗೆ ಬೇರೆ ಶಿಕ್ಷೆ ಕೊಡುವುದಾಗಿತ್ತಲ್ಲ, ರಕ್ತ ಮಾಂಸ ಅಷ್ಟೇ ಯಾಕೆ ತೆಗೆದ್ಲು ಅಂತ. ಹಿಂದೂ ಧರ್ಮ ಮತ್ತು ಸಂಸ್ಕೃತಿ ಏನ್ ಹೇಳುತ್ತಂದ್ರೆ, skeleton and life belongs to father, ತಂದೆಯಿಂದ ಪಡೆದಿರೋದು. ನೋಡಿ, ನಾವು ನೀವೆಲ್ಲ ಚಿಕ್ಕವರಿರ್ಬೇಕಾದ್ರೆ ತಾಯಿ ಎದೆ ಹಾಲು ಮುಟ್ಟು ದೇಹವನ್ನು ಬಳಸ್ತೀವಿ. So as a Hindu religion, as a Hindu culture, blood and flesh belongs to mother. ಹಾಗಾಗಿ she took her part from this body. ಹಾಗಾಗಿ ಇದು ಅಸ್ಥಿ ಪಂಜರ ಆಗಿದೆ. ಅವನಿಗೆ ಅಷ್ಟೆಲ್ಲ ಶಿಕ್ಷೆ ಕೊಟ್ಟರು ಪಾರ್ವತಿ ಸುಮ್ಮನೆ ಇರೋದಿಲ್ಲ. ಶಿವನಿಗೆ ಹೇಳ್ತಾಳೆ ಏನಂತ, ನಿಮ್ಮ ದೇಹದಲ್ಲಿ ಅರ್ಧ ಭಾಗ ಕೊಡಿ, ನಾವಿಬ್ರು ಒಂದಾಗ್ಬಿಡೋಣ, ನಮ್ಮಿಬ್ರಿಗೆ ಸೇರಿ ಅವ್ನ ಪೂಜೆ ಮಾಡ್ಬೇಕಲ್ಲ ಅಂತ ಹೇಳ್ತಾಳೆ. ಅವಾಗ ಪಾರ್ವತಿ ಆದೇಶದ ಮೇರೆಗೆ ಶಿವ ಈ ರೂಪ ತಾಳ್ತಾನೆ. ಸೊ ಈ ರೂಪದಲ್ಲಿದ್ದಾಗ ಮತ್ತೆ ಇವನು ಕೈಲಾಸಕ್ಕೆ ಹೋಗ್ತಾನೆ ಶಿವನ ಪೂಜೆಗೆ. ಸೊ ಈ ರೂಪ ನೋಡಿ ಇವ ಏನ್ ಮಾಡ್ತಾನೆ ಅಂದ್ರೆ, ತನ್ನ ತಪ ತಪಶಕ್ತಿಯಿಂದ ಒಂದು ಭ್ರಮರ ಆಗ್ತಾನೆ, ಅಂದ್ರೆ ಒಂದು ಗುಂಗಿ ಹುಳುವಾಗಿ ಶಿವನ ನಾಭಿಯಲ್ಲಿ ದಾರಿಯನ್ನು ಕೊರಿತಾನೆ. ಅಂದ್ರೆ ದೇಹದ ಮಧ್ಯಭಾಗದಲ್ಲಿ ದಾರಿ ಮಾಡಿ ಅರ್ಧ ಶಿವನಿಗಷ್ಟೇ ಪ್ರದಕ್ಷಿಣೆ ಆಗ್ತಾನೆ, ಅರ್ಧ ಶಿವನಿಗಷ್ಟೇ ಪೂಜೆ ಮಾಡಿ ಹೊರಗಡೆ ಬಂದ್ಬಿಡ್ತಾನೆ. ನೋಡಿ, ಪಾರ್ವತಿ ಎಷ್ಟೇ ಪ್ರಯತ್ನ ಪಟ್ಟರು ಅವ್ನು ಪಾರ್ವತಿನ ಪೂಜೆ ಮಾಡೋದಿಲ್ಲ. ಸೊ ಆಮೇಲೆ ಗೊತ್ತಾಗುತ್ತೆ ಪಾರ್ವತಿಗೆ, later she got idea, okay, his philosophy, he pray for only Shiva. ಮತ್ತೆ ಈ ದೇಹಕ್ಕೆ ರಕ್ತ ಮಾಂಸ ಕೊಟ್ಲು ಅಂತ. ಸೊ ಇದು ಶಿವಪುರಾಣ ಪುಸ್ತಕದಲ್ಲಿ ಅರ್ಧನಾರೀಶ್ವರ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು ಕತೆ ಅಷ್ಟೇ. ಬಟ್ ಹದಿನಾಲ್ಕು ನೂರು ವರ್ಷಗಳ ಹಿಂದೆನೆ ಇದರಿಂದ ಏನ್ ಹೇಳಕ್ ಇಷ್ಟಪಟ್ರು ಅಂದ್ರೆ, ಈ ಸಮಾಜದಲ್ಲಿ ಸ್ತ್ರೀ ಮತ್ತು ಪುರುಷ ಸರಿಸಮ ಅನ್ನೋದಕ್ಕೆ ಈ ತರ ಶಿಲ್ಪವನ್ನು ಕೆತ್ತನೆ ಮಾಡಿದ್ರು ಅಂತ. ಸೊ ಅರ್ಧನಾರೀಶ್ವರ ದೇವಾಲಯಗಳಲ್ಲಿ ನೈಂಟಿ ಪರ್ಸೆಂಟ್ ಕಂಬಗಳು ಚೌಕಾಕಾರದಲ್ಲಿ, ಆಮೇಲೆ stone outside the sculpture, ten percent ಮಾತ್ರ ಈ ತರ ಕಂಬಗಳನ್ನು ಗುರುತಿಸ್ತೀವಿ. ನೋಡಿ, ಇದು ನೋಡ್ಲಿಕ್ಕೆ ರೌಂಡ್ ಶೇಪ್ ಅಲ್ಲಿ ಒಂದು ತರ ಡಮರುಗದ ತರ ಇದೆ. ಅದ್ರ ಮೇಲ್ಗಡೆ ಗಾಡಿಗೆ ಟೈರ್ ಬರುತ್ತಲ್ಲ ಆ ತರ ಇದೆ. ಮೇಲ್ಗಡೆ ಮೇನ್ ಬೀಮು, ಇದು ಸಪೋರ್ಟ್ ಬೀಮು. ಸೊ ನೋಡಕ್ಕೆ ಏನಂದ್ರೆ ಈಗ ಮನೆ ಎಲ್ಲ ಕಟ್ತಿರ್ತಾರಲ್ಲ, ಸೇಮ್ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಅಲ್ಲೇ ಗುರುತಿಸ್ತಕ್ಕಂಥದ್ದು. ಆಮೇಲೆ ಇದು ಆಲ್ರೆಡಿ ಹೇಳಿದ್ದೀನಿ ಆದಿಶೇಷ. ಸ್ವಲ್ಪ ಈ ಕಡೆ ಬನ್ನಿ. ಇಲ್ಲಿ Hari means Vishnu, Hara means Shiva. So ಇಲ್ಲಿ ಅರ್ಧ ಭಾಗ ವಿಷ್ಣುವನ್ ಗುರುತಿಸ್ಬೇಕಾದ್ರೆ ಕೈಲಿ ಶಂಖ, ಶಿವನ ಕೈಲಿ ಕೋಟಿ ಹಾವು. ಆಮೇಲೆ ಈ ಕಡೆ ಪಾರ್ವತಿ, ಈ ಕಡೆ ಲಕ್ಷ್ಮಿ, ಕೆಳಗಡೆ ಶಿವನ ವಾಹನ ನಂದಿ, ಇದು ವಿಷ್ಣುವಿನ ವಾಹನ ಗರುಡ. ಆಮೇಲೆ ಇದರಿಂದ ಏನ್ ಹೇಳಕ್ ಇಷ್ಟಪಟ್ರು ಅಂದ್ರೆ, ದೇವರಿಗೆ ಸಾಕಷ್ಟು ಹೆಸರುಗಳಾದರೆ ದೇವರು ಒಬ್ಬನೇ ಅನ್ನೋದಕ್ಕೆ ಈ ತರ ಶಿಲ್ಪವನ್ನು ಕೆತ್ತನೆ ಮಾಡಿದ್ರು ಅಂತ. ಸೊ ಇದು ಹರಿಹರ ಶಿಲ್ಪ. ಒಂದ್ ನಿಮಿಷ ಒಳಗಡೆ ಹೋಗ್ಬರೋಣ. ಇದು ಸಭಾ ಮಂಟಪ. ನೋಡಿ, ಸಭಾ ಮಂಟಪದ ಯಾವುದೇ ಗೋಡೆಗಳಲ್ಲಿ ಶಿಲ್ಪಗಳಿರೋದಿಲ್ಲ. ಈಗ ಕಣ್ಣಿನ ದೃಷ್ಟಿ ಅಂತೀವಿ, I level ಅನ್ನ ನೋಡ್ಕೊಂಡ್ಬಿಟ್ಟು ಮೇಲ್ಭಾಗ ಕೆತ್ತನೆ ಆಗಿರುತ್ತೆ, ಕೆಳಭಾಗ ಫಿನಿಶಿಂಗ್ ಮಾಡಿ ಕೈ ಬಿಟ್ಟಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಎಲ್ಲಾ ಕಂಬಗಳು ಬಾದಾಮಿಯ ಮೊದಲನೇ ಗುಹಾ ದೇವಾಲಯದಲ್ಲಿ ಅತ್ಯಂತ ಸುಂದರವಾದ ಕಂಬಗಳನ್ನು ಗುರುತಿಸ್ತೀವಿ. ನೀವು ಕಂಬಗಳನ್ನು ನೋಡುವಾಗ ಕಾಮನ್ ಆಗಿ ಟೂ ಡಿಸೈನ್ ಇದೆ, ಜ್ಯುವೆಲರಿ ಮತ್ತೆ ಫ್ಲವರ್ಸ್. ಸೊ ಆ ಜ್ಯುವೆಲರಿ ಮತ್ತು ಫ್ಲವರ್ಸ್ ಅನ್ನ ಎಲ್ಲಾ ಕಂಬದಲ್ಲಿ ಕೆಲವು ಪ್ರಾಣಿಗಳು, ಕೆಲವು ಪಕ್ಷಿಗಳ, ಕೆಲವು ಕುಬ್ಜಗಣಗಳನ್ನ ಕೆತ್ತನೆ ಮಾಡಿದ್ದ. ಅಂದ್ರೆ ನಿಸರ್ಗದಲ್ಲಿ ಏನನ್ನ ನೋಡಿದ್ದ ಚಾಲುಕ್ಯ ಶಿಲ್ಪಿ, he was carved on the stone ಅಂತ ಗುರುತಿಸ್ತೀವಿ. ಎರಡು ಸ್ಟೆಪ್ ಮುಂದೆ ಬನ್ನಿ, ಇಲ್ಲಿ ನೋಡ್ಬೋದು ಈ ಫ್ಲವರ್ ಡಿಸೈನ್ಗಳಿದೆ ಇಲ್ಲ ಎಲ್ಲಾ ಕಂಬದಲ್ಲಿ. ಈಗ ಸೀರೆ ಸೆರಗು, ಸೀರೆ ಬಾರ್ಡರ್ ಅಲ್ಲಿ, ಇಲ್ಲಾಂದ್ರೆ ಚೂಡಿ ಡ್ರೆಸ್ ಫ್ರಂಟ್ ಡಿಸೈನ್ ಅಲ್ಲಿ ಈ ತರ ಡಿಸೈನ್ ಗಳನ್ನ ಗುರುತಿಸ್ತೀವಿ. ಇಲ್ಲಿ ಕೆಳಗಡೆ ಇದೆ ನೋಡಿ, ಇದು ಲೋಟಸ್. ಹಾಗೆ ಮೇಲ್ಗಡೆನು ಅದೇ ಇದರಲ್ಲಿ ಲೋಟಸ್ ಇದೆ ನೋಡಿ ಮೇಲ್ಗಡೆ. ಸೊ ಲೋಟಸ್ ಅಂತಕ್ಕಂಥದ್ದು ಹಿಂದೂ ಧರ್ಮದಲ್ಲಿ ಪವಿತ್ರತೆಯ ಸಂಕೇತ, ಅಂದ್ರೆ ಇದು ಪೂಜೆಗೆ ಒಳಪಟ್ಟಿತ್ತು ಅಂತ. ಸೊ ಏನಂದ್ರೆ ಇಲಾಖೆಯ ಒಂದು ಕಾನೂನು ಏನ್ ಹೇಳುತ್ತಂದ್ರೆ, ಜನ ನೋಡಕ್ ಬರೋದು what is the original, ಹಳಿದ್ ಹೇಗಿತ್ತು ಅದನ್ನ ಹಾಗೆ ಕಾಪಾಡ್ಬೇಕು. ಹಾಗಾಗಿ ಇಲ್ಲಿ ಈಗ ಯಾವುದೇ ಪೂಜೆ ಪುನಸ್ಕಾರಗಳಿಲ್ಲ. ಈಗ ನಾವು ನೀವು ನಿಂತಿರೋದು ಸಭಾ ಮಂಟಪ, ಮೂರ್ತಿಗಳನ್ನ ನೋಡಿದ್ದು ಮುಖ ಮಂಟಪ, ಒಳಗಡೆ ಇರ್ತಕ್ಕಂಥದ್ದು ಇದು ಗರ್ಭಗೃಹ. ಸ್ವಲ್ಪ ಹತ್ರ ಬನ್ನಿ ಈ ಕಡೆ ನೋಡಿ, ಇಲ್ಲಿ ಎದುರುಗಡೆ ಕಾಣಿಸುತ್ತಲ್ಲ, ಇದು ಗರ್ಭಗೃಹ. ಸೊ ಒಳಗಡೆ ಲಿಂಗ ಇದೆ, ಮಾತೃ ದೇವ ವಾ ಗಾಡ್ ಆಫ್ ಫರ್ಟಿಲಿಟಿ ಅಂತ ಹೇಳಿ ಗುರುತಿಸ್ತೀವಿ. ಕಾಣಿಸ್ತಾ ಇದೆಯಲ್ಲ?
Yes sir.
So ಇದು ಲಿಂಗ ಅಖಂಡ ಬಂಡೆಯಲ್ಲೇ ನಿರ್ಮಾಣ ಆಗಿರ್ತಕ್ಕಂಥದ್ದು ಇದು.
ಆ, ಸ್ವಲ್ಪ ಹೊರಗಡೆ ಹೋಗೋಣ. ಇನ್ನೊಂದು ಆ ದ್ವಾರಪಾಲಕನ ಮೇಲ್ಗಡೆ ಶಿವ ಮತ್ತು ಪಾರ್ವತಿ ನಂದಿಯ ಮೇಲೆ ಪ್ರಯಾಣ ಮಾಡ್ತಕ್ಕಂಥದ್ದು. ಆ ಪಾರ್ವತಿ ಕುಳಿತಿರೋ ಸ್ಟೈಲ್ ಹೇಗಿದೆ ನೋಡ್ರಿ, ಬೋತ್ ಲೆಗ್ ಒನ್ ಸೈಡ್. ಈಗಿನ ಮೋಟಾರ್ ಸೈಕಲ್ ಅಲ್ಲಿ ಲೇಡೀಸ್ ಕುಳಿತಿರ್ತಾರಲ್ಲ, ಸೊ ಅದೇ ತರ. ಬಟ್ ಏನಂದ್ರೆ ನಾವೀಗ ಬೈಕ್ ಯೂಸ್ ಮಾಡ್ತೀವಿ, ಅವಾಗ ನಂದಿ ಯೂಸ್ ಮಾಡ್ತಿದ್ರು, ಅಷ್ಟೇ ಡಿಫ್ರೆನ್ಸ್.